ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಬದುಕಿನಲ್ಲಿ ಧೈರ್ಯ ಬೇಕಾ? ಅದಕ್ಕೆ ಮೊದಲ ಹೆಜ್ಜೆ ಪರಿಸ್ಥಿತಿಗೆ ತಕ್ಕ ನಿರ್ಧಾರ ತೆಗೆದುಕೊಳ್ಳುವುದು. ಒಂದು ಪಕ್ಷಿ ಗೂಡನ್ನು ಕಟ್ಟಿತು. ಆಗ ಬಿರುಗಾಳಿ ಬಂತು. ಅದು ಅಳುತ್ತಾ ದೇವರ ಮೇಲೆ ಕೋಪಗೊಂಡಿತು. ಆಗ ದೇವರು ಹೇಳಿದರು, ನಿನ್ನ ಗೂಡಿನ ಹತ್ರ ಹಾವು ಬಂದಿತ್ತು, ನಿನ್ನನ್ನು ರಕ್ಷಿಸಲು ನಾನು ಬಿರುಗಾಳಿಯನ್ನು ಕಳಿಸಿದ್ದೆ. ಈ ಕತೆ ಹೇಳೋದೇನೆಂದ್ರೆ, ನಮಗೆ ಗೊತ್ತಿಲ್ಲದೇನೆ ದೇವರು ನಮ್ಮನ್ನು ಹೇಗೆಲ್ಲ ರಕ್ಷಿಸ್ತಾರೆ ಅಂತ. ನಿಮ್ಮ ಜೀವನದಲ್ಲಿ ಏನಾದರೂ ಕಳೆದುಕೊಂಡಿದ್ದರೆ ಅದು ಅಂತ್ಯವಲ್ಲ, ಅದು ಶುಭಾರಂಭದ ಸಂಕೇತ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನೀನು ಇಷ್ಟಪಡೋದನ್ನ ಪಡೆದಿಲ್ಲ ಅಂದ್ರೆ ಅಳಬೇಡ, ನೀನು ಪಡ್ಕೊಂಡಿದ್ದನ್ನು ಇಷ್ಟಪಡು. ನಿಮ್ಮ ಮನಸ್ಸನ್ನು ಭಗವಂತನಿಗೆ ಅರ್ಪಿಸಿದರೆ ಜೀವನದ ನೆಮ್ಮದಿ, ಶಾಂತಿ, ಶಕ್ತಿ ಎಲ್ಲವೂ ನಿನ್ನ ಹತ್ತಿರ ಬರುತ್ತವೆ. ಕಷ್ಟಗಳು ಬಂದಾಗ ದೇವರನ್ನು ದೂಷಿಸಬೇಡಿ, ಏಕೆಂದರೆ ಅವನು ನಿಮಗೆ ಬದಲಾಗಲು ಅವಕಾಶ ಕೊಡ್ತಾನೆ. ಪ್ರೀತಿ ಕೊಡೋ ವ್ಯಕ್ತಿಯ ಪ್ರೀತಿಯ ಅಳತೆ ಸುಲಭ, ಆದರೆ ನೋವು ಕೊಟ್ಟವರು ನಮಗೆ ಬದಲಾಗೋ ಬಾಗಿಲು ತೆಗೆಯುತ್ತಾರೆ. ನೀವು ಸೋತಿರಬಹುದು, ಆದರೆ ಸೋಲಿನ ನಂತರವೂ ಗೆಲುವು ಸವಿಯಾಗಿರುತ್ತೆ ಎಂಬುದನ್ನು ಸದಾ ನೆನಪಿನಲ್ಲಿಟ್ಕೊಳ್ಳಿ. ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತನನ್ನು ದುಃಖದಿಂದ ವಿಷ ನೀಡಿ ಸಾಯಿಸ್ತಾನೆ. ಆಗ ಅವನ ಮಗ ತಾನೇ ಪುನರ್ಜನ್ಮದಲ್ಲಿ ಬಂದು ಶತ್ರು ಎಂಬ ಸತ್ಯ ಹೇಳ್ತಾನೆ. ಈ ಕತೆ ಬೋಧನೆ ಏನಂದ್ರೆ, ದೋಷದಿಂದ ಪಡೆದ ಸುಖ ಸಂತೋಷ ಕೊಡಲ್ಲ, ಅದು ಮುಂದೆ ದೊಡ್ಡ ಬೆಲೆ ಕೇಳುತ್ತೆ. ಅದು ಹಣ, ಸಂತಾನ ಅಥವಾ ಶಾಂತಿಯ ರೂಪದಲ್ಲಿ ಕಳೆದು ಹೋಗುತ್ತೆ. ಈ ಭೂಮಿಯಲ್ಲಿ ಎಲ್ಲರೂ ತಮ್ಮ ತಮ್ಮ ಸಮಯದಲ್ಲಿ ಬೆಳಗುತ್ತಾರೆ. ಸೂರ್ಯ ಮತ್ತು ಚಂದ್ರನ ಹೋಲಿಕೆಗೆ ಅಗತ್ಯವಿಲ್ಲ. ಯಾವುದಾದ್ರೂ ದುಃಖ ಬಂದಿದೆ ಅಂದರೆ ಅದು ನಿಮ್ಮನ್ನು ರೂಪಿಸುತ್ತೆ. ಅದು ನಿಮ್ಮಲ್ಲಿರುವ ಶಕ್ತಿ, ತಾಳ್ಮೆ ಮತ್ತು ನಂಬಿಕೆಯನ್ನು ಪರೀಕ್ಷಿಸುತ್ತೆ. ಮನಸ್ಸು ಕುರುಡಾಗಿದ್ರೆ ನಿರ್ಧಾರ ತಪ್ಪು ಆಗುತ್ತೆ. ಆದ್ದರಿಂದ ನಿರ್ಧಾರ ಮನಸ್ಸಿನಿಂದ ಅಲ್ಲ, ಬುದ್ಧಿಯಿಂದ ತೆಗೆದುಕೊಳ್ಳಿ. ಒಬ್ಬ ವ್ಯಕ್ತಿಯ ದಾರಿಯು ದೊಡ್ಡದಾಗಲು ಶಕ್ತಿಯಲ್ಲ, ದಾರಿ ತೋರಿಸುವ ಬೆಳಕು ಮುಖ್ಯ. ಆ ಬೆಳಕೇ ನಿಮ್ಮ ಆತ್ಮವಿಶ್ವಾಸ. ಹೆಮ್ಮೆಯಾಗೋ ರೀತಿ ಮಾತಾಡೋರು ಸಾಕಷ್ಟಿದ್ದಾರೆ, ಆದರೆ ಶಾಂತಿಯ ತೂಕ ಇಟ್ಟು ನಡೆದುಕೊಳ್ಳೋದು ಹಿರಿತನ. ಜೀವನ ಒಂದು ಪ್ರಯಾಣ, ಎಲ್ಲರೂ ಹಾದಿಯಲ್ಲಿ ಸಾಗ್ತಾರೆ, ಆದರೆ ಜ್ಞಾನಿ ಮಾತ್ರ ದಿಕ್ಕನ್ನು ಅರಿತವನಾಗಿರ್ತಾನೆ. ಪ್ರೀತಿ ಉಚಿತ, ಆದರೆ ನಂಬಿಕೆಗೆ ಬೆಲೆ ಇದೆ. ತಾಯಿ ತೋರೋ ಪ್ರೀತಿ ಉಚಿತ, ಆದರೆ ಜಗತ್ತಿನಲ್ಲಿ ಬಾಕಿ ಎಲ್ಲದಕ್ಕೂ ಖರ್ಚು ಇದೆ. ಅಪಮಾನಕ್ಕೂ ಮರ್ಯಾದೆಗೂ ಬೆಲೆ ಇದೆ, ಆದರೆ ಸಮಯ ಎಲ್ಲಕ್ಕಿಂತ ದೊಡ್ಡ ಶಿಕ್ಷಕ. ಯಾರಿಗೂ ಹೆಚ್ಚು ಮಹತ್ವ ಕೊಡಬೇಡಿ. ನೀವು ನಗುತ್ತಿದ್ದೀರಿ ಅಂದರೆ ಕೆಲವರು ಬೇಸರ ಪಡುವವರು. ಒಳ್ಳೆಯದು ಮಾಡಿದ್ರೆ ಜನ ಹೊಗಳ್ತಾರೆ, ಆದರೆ ನೀವು ಏನಾದರೂ ತೋರಿಸಿದ್ರೆ ಸತ್ಯಕ್ಕೆ ಬೆಲೆ ಕೊಡ್ತಾರೆ. ದಯೆ ಇರೋದು ಒಳ್ಳೆಯದು, ಆದರೆ ಭರವಸೆ ಕೇಳದಿರಿ, ಏಕೆಂದರೆ ಭರವಸೆ ಕೆಲವೊಮ್ಮೆ ಮುರಿದು ಹೋಗುತ್ತದೆ. ಜೀವನದಲ್ಲಿ ಇಬ್ಬರು ಗೆದ್ದವರು, ಒಬ್ಬನು ತನ್ನ ಇಚ್ಛೆಗಳ ಮೇಲೆ ಗೆದ್ದವನು, ಮತ್ತೊಬ್ಬನು ತನ್ನ ಶತ್ರುಗಳ ಮೇಲೆ ಗೆದ್ದವನು.
ನೀವು ಮಾಡಿದ ತಪ್ಪು ನಿಮ್ಮ ಜೀವನದ ಗುರು. ಒಬ್ಬ ಉತ್ತಮ ವ್ಯಕ್ತಿಯಾಗೋಕೆ ಬೇರೆಯವರನ್ನು ನೋಯಿಸಬೇಡಿ, ಅವರ ಹಕ್ಕನ್ನು ಕಿತ್ತುಕೊಳ್ಳಬೇಡಿ. ವ್ಯಕ್ತಿತ್ವ ಎನ್ನುವುದು ನೀವು ಏನ್ ಮಾತಾಡ್ತೀರೋ ಅಲ್ಲ, ನೀವು ಹೇಗೆ ನಡ್ಕೊಳ್ತೀರಾ ಅನ್ನೋದು. ಒಳ್ಳೆಯ ನಿರ್ಧಾರಗಳ ಹಿಂದೆ ಬದಲಾಗೋ ಸಮಯ ಇದೆ. ಒಬ್ಬ ಮನುಷ್ಯ ಎಷ್ಟು ಬದಲಾಗುತ್ತಾನೋ ಅಷ್ಟೇ ಅವನು ಬೆಳೆಯುತ್ತಾನೆ. ದುರಾಸೆ, ಕೋಪ, ಅಹಂಕಾರ ಇವುಗಳೆಲ್ಲವನ್ನು ಬಿಟ್ಟು ಬಿಡಿ. ಅದಕ್ಕಿಂತ ಶ್ರೇಷ್ಠ ದಯೆ, ಶಾಂತಿ ಮತ್ತು ಆತ್ಮವಿಶ್ವಾಸ. ಸ್ನೇಹಿತರೆ, ಬದುಕು ಒಂದು ಬಾರಿ ಸಿಗುತ್ತೆ. ಆದ್ದರಿಂದ ಜೀವನವನ್ನ ಪೂರ್ತಿಯಾಗಿ ಜೀವಿಸಿ. ನಿಮ್ಮ ಕೆಲಸ ನಿಮಗೆ ಸಾಧನೆ ತರುತ್ತೆ, ನಿಮ್ಮ ನಂಬಿಕೆ ನಿಮಗೆ ಯಶಸ್ಸು ತರುತ್ತೆ. ಇಂದು ಈ ವಿಡಿಯೋ ನಿಮಗೆ ಪ್ರೇರಣೆ ಆಯಿತು ಅಂದರೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಇದೇ ರೀತಿ ಹೊಸ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ವಿಡಿಯೋನ ಹೈಪ್ ಮಾಡಿ. ಧನ್ಯವಾದಗಳು.